ಹಾಯ್ ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ ನೋಡೋಣ. ಲೈಟ್ ವೇಟ್ ನಲ್ಲಿ ಡೈಲಿ ಯೂಸ್ಗೆ ಸ್ಟೈಲಿಶ್ ಆಗಿ ಕಾಣುವಂತಹ ಸ್ಟಡ್ ಡಿಸೈನ್ಸ್ಗಳು. ಇಲ್ಲಿ ನಿಮ್ಗೆ 6 ಪೇರ್ ಆಫ್ ಇಯರಿಂಗ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ಇದೆಲ್ಲವೂ ಕೂಡ 1ರಿಂದ 3 ಗ್ರಾಮ್ ಒಳಗಡೆ ಸಿಗುವಂತಹ ಡಿಸೈನ್ಸ್ ಆಗಿರತ್ತೆ. ಇದು ಫ್ಲೋರಲ್ ಡಿಸೈನ್ ಅಲ್ಲಿ small size stud earrings just 2 grams ಅಲ್ಲಿ ಮಾಡಿರುವಂತದ್ದು. ಇದರಲ್ಲಿ ನಿಮ್ಗೆ ರೂಬಿ ಮತ್ತು ಎಮರಾಲ್ಡ್ ಸ್ಟೋನ್ಸ್ ಅಲ್ಲಿ ಡಿಸೈನ್ಸ್ ಅವೈಲೇಬಲ್ ಇದೆ. ಸೇಮ್ ವೇಟ್ ರೇಂಜ್ ಅಲ್ಲಿ ಈ ತರ ಸ್ಮಾಲ್ ಲಕ್ಷ್ಮಿ ಡಿಸೈನ್ ಜುಮ್ಕಾ ಕೂಡ ನೀವು ಮಾಡಿಸ್ಕೊಬಹುದು. ತುಂಬಾನೇ ಸಿಂಪಲ್ ಆಗಿ ಇರುವಂತಹ ಡಿಸೈನು. ಇದು 2 ಗ್ರಾಮ್ 220 ಮಿಲಿ ಆಗತ್ತೆ. ಇದು ಪೀಕಾಕ್ ಡಿಸೈನ್ ಇಯರಿಂಗ್ಸ್ ತುಂಬಾನೇ ಚೆನ್ನಾಗಿ ಬಂದಿದೆ ನೋಡಿ ಡಿಸೈನು. ಕೆಳಗಡೆ ಗೋಲ್ಡ್ ಬಾಲ್ ರೀತಿಯ ಬೀಡ್ಸ್ ಬರುತ್ತೆ. ಈ ತರ ಓಲೆಗಳನ್ನ ಸಿಂಪಲ್ ಅಕೇಶನ್ಸ್ಗೆಲ್ಲ ನೀವು ವೇರ್ ಮಾಡಬಹುದು. ಇದರ ವೇಟ್ 4 ಗ್ರಾಮ್ 880 ಮಿಲಿ ಇದೆ. ಬೆಳ್ಳಿ ಮೋಡ ಜುಮ್ಕಾನಲ್ಲಿ ಬರುವಂತಹ ಮತ್ತೊಂದು ಡಿಸೈನ್ ಪ್ಯಾಟರ್ನು. ಇದು ನಿಮ್ಗೆ ತುಂಬಾನೇ ಸ್ಮಾಲ್ ಸೈಜ್ ನಲ್ಲಿ ಬರುತ್ತೆ. ಡಿಸೈನ್ ಅಂತೂ ಕ್ಯೂಟ್ ಆಗಿ ಕಾಣಿಸ್ತಾ ಇದೆ. ಇದರಲ್ಲಿ ಗ್ರೀನ್ ಸ್ಟೋನ್ ಹಾಗೇನೆ ಪರ್ಲ್ ಕಾಂಬಿನೇಷನ್ ತಗೊಂಡಿದ್ದಾರೆ. ಸ್ಟೋನ್ ಕಲರ್ ನಿಮ್ಮ ಒಂದು ಚಾಯ್ಸ್ ಆಗಿರತ್ತೆ. ರೆಡ್ ಕೂಡ ಹಾಕ್ಸ್ಕೊಬಹುದು, ಅದು ಕೂಡ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ. 3 to 4 grams ಅಲ್ಲಿ ಈ ರೀತಿಯ ಜುಮ್ಕಾಗಳನ್ನ ನೀವು ಮಾಡಿಸ್ಕೊಬಹುದು. ಮತ್ತೊಂದು ಲಕ್ಷ್ಮಿ ಡಿಸೈನ್ ಅಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಚಾಂದ್ಬಾಲಿ ಡಿಸೈನ್ ಇಯರಿಂಗ್ಸ್ ತುಂಬಾನೇ ಗ್ರ್ಯಾಂಡ್ ಆಗಿದೆ ನೋಡಿ. ನೋಡೋದಕ್ಕೆ 7 to 8 grams ತರ ಕಾಣುವಂತಹ ಈ ಡಿಸೈನು ಬರೀ 5 ಗ್ರಾಮ್ಸ್ಗೆಲ್ಲ ನಿಮ್ಗೆ ಅವೈಲಬಲ್ ಇದೆ. ಸೊ ಲೈಟ್ ವೇಟ್ ನಲ್ಲಿ ಡಿಸೈನ್ಸ್ ನೋಡ್ತಾ ಇರೋರು ಈ ರೀತಿಯಾಗಿ ಕಸ್ಟಮೈಸೇಷನ್ ಮಾಡಿಸ್ಕೊಬಹುದು. ಇವತ್ತು ತೋರಿಸುವಂತ ಪ್ರತಿಯೊಂದು ಡಿಸೈನ್ಸ್ ಕೂಡ ಪ್ಯೂರ್ 916 ಹಾಲ್ಮಾರ್ಕ್ ಗೋಲ್ಡ್ ಆಗಿರತ್ತೆ. ಇದ್ ನೋಡಿ, ಬರೀ 3 ಗ್ರಾಮ್ ಅಲ್ಲಿ fancy design hanging type earrings. ಇದು ಸ್ಟೋನ್ ವರ್ಕ್ ಇರುವಂತಹ ಲಕ್ಷ್ಮಿ ವಿತ್ ಪೀಕಾಕ್ ಡಿಸೈನ್ ಜುಮ್ಕಾ ತುಂಬಾನೇ ಕಡಿಮೆ ಗ್ರಾಮ್ ನಲ್ಲಿ ಡಿಸೈನ್ ಮಾಡಿದರೆ. ಇದರ ವೇಟ್ ಬಂದು 5 ಗ್ರಾಮ್ 400 ಮಿಲಿ ಆಗತ್ತೆ. ಮುಂದಿನ ಡಿಸೈನ್ ಲೈಟ್ ವೇಟ್ ನಲ್ಲಿ ಚಾಂದ್ಬಾಲಿ ಡಿಸೈನ್ ಓಲೆ. ಇದು ಜಸ್ಟ್ 3 ಗ್ರಾಮ್ 750 ಮಿಲಿಯಲ್ಲಿ ರೆಡಿ ಆಗಿರುವಂತದ್ದು. ಹಾಗೆ ಫ್ರೆಂಡ್ಸ್, ನೆಕ್ಸ್ಟ್ ಇಲ್ಲಿ ನೋಡ್ತಾ ಇರೋದು 8 ಗ್ರಾಮ್ಸ್ ಅಲ್ಲಿ antique finish temple design jhumka. ಇದರಲ್ಲಿ ಸ್ಮಾಲ್ ರೂಬಿ ಸ್ಟೋನ್ಸ್ ಅನ್ನ ಬಳಸಿದರೆ, ಜೊತೆಗೆ ಗೋಲ್ಡ್ ಬೀಡ್ಸ್ ಅಲ್ಲಿ ಹ್ಯಾಂಗಿಂಗ್ಸ್ ಬರುತ್ತೆ. ವೆಡ್ಡಿಂಗ್ ಅಥವಾ ಫಂಕ್ಷನ್ಸ್ಗೆಲ್ಲ ವೇರ್ ಮಾಡುವಂತಹ ಜುಮ್ಕಾ ಡಿಸೈನ್ ಅಂತಾನೆ ಹೇಳ್ಬಹುದು. ಇಲ್ಲಿ ನಿಮ್ಗೆ 3 pair of new design antique earrings ಗಳನ್ನ ತೋರಿಸ್ತಾ ಇದ್ದೀನಿ. ತುಂಬಾನೇ ಲೈಟ್ ವೇಟ್ ನಲ್ಲಿ ಬರುತ್ತೆ. ಇದು 2 to 3 grams ಒಳಗಡೆ ಸಿಗುವಂತಹ ಡಿಸೈನ್ಸು. ಇವತ್ತಿನ ಗೋಲ್ಡ್ ರೇಟ್ಗೆ ಇದು ಎಷ್ಟು ಪ್ರೈಸ್ ಆಗತ್ತೆ ಅಂತ ಸ್ಕ್ರೀನ್ ಮೇಲೆನೆ ಮೆನ್ಷನ್ ಮಾಡಿದ್ದಾರೆ. ಸೊ ನಿಮ್ಗೆ ಯಾರಿಗಾದ್ರೂ ಪರ್ಚೇಸ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಇದ್ರೆ ಸ್ಕ್ರೀನ್ ಮೇಲೆ ಕೊಟ್ಟಿರುವಂತಹ ನಂಬರ್ಗೆ ವಾಟ್ಸ್ಆಪ್ ಮಾಡಿ ಬುಕ್ ಮಾಡ್ಕೊಬಹುದು.